ಮೈಸೂರಿನಲ್ಲಿ ಮುಂಜಾ ಬೆಳ್ಳಂಬೆಳಿಗ್ಗೆ ಈಗಾಗಲೇ ಏನು ಮೈಸೂರು ನ್ಯಾಯಾಲಯದಲ್ಲಿ ನ್ಯಾಯಾಲಯದ ಆವರಣದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಅಂದರೆ ರಾತ್ರಿ ಮೂರು ಗಂಟೆ ಸುಮಾರಿಗೆ ಏನು ಮುಖ್ಯ ನ್ಯಾಯಾಧೀಶರ ಇಮೇಲ್ಗೆ ಒಂದು ರೀತಿಯಾದಂತಹ ಏನು ಬಾಂಬ್ ಬೆದರಿಕೆ ಅಂತೇಳಿ ಏನು ಬರ್ತದೆ. ಹೀಗಾಗಿ ಒಂದು ಪತ್ರ ಇಮೇಲ್ ಏನು ರವಾನೆ ಆಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಏನು ಕೋರ್ಟ್ ಆವರಣ ಸಾಕಷ್ಟು ಆತಂಕದ ವಾತಾವರಣದಲ್ಲಿ ಇರ್ತಕ್ಕಂಥದ್ದು. ಹೀಗಾಗಿ ಸಾಕಷ್ಟು ಜನ ಸಾಕಷ್ಟು ಜನ ನ್ಯಾಯವಾದಿಗಳು, ನ್ಯಾಯಾಧೀಶರು ಕೂಡ ಈಗಾಗಲೇ ಏನು ಕೋರ್ಟ್ ಕಾರ್ಯಕಲಾಪಗಳನ್ನ ಅರ್ಧಕ್ಕೆ ನಿಲ್ಲಿಸಿ ಈಗಾಗಲೇ ಏನು ಬಂದಿರತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಏನು ಈಗಾಗಲೇ ಪೊಲೀಸ್ ಇಲಾಖೆ ಕೂಡ ಸಾಕಷ್ಟು ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಳಲಾಗಿದೆ. ಹಾಗೂ ಪೊಲೀಸ್ ಇಲಾಖೆಯ ಬಾಂಬ್ ಸ್ಕ್ವಾಡ್ ಸಿಬ್ಬಂದಿ ಇರ್ಬೋದು ಅಥವಾ ಬಂದಿರುವಂತಹ ಇಮೇಲ್ ಏನಿದೆ ಆ ಇಮೇಲ್ ಕೂಡ ಎಲ್ಲಿಂದ ಬಂದಿರತಕ್ಕಂಥದ್ದು, ಇದು ಹುಸಿ ಬಾಂಬ್ ಕರೆ ಅಥವಾ ಹುಸಿ ಬಾಂಬ್ ಸಂದೇಶ ಅನ್ನುವಂತಹ ವಿಚಾರವಾಗಿ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಎಲ್ಲ ಏನು ನ್ಯಾಯವಾದಿಗಳು ಕೂಡ ಈಗಾಗಲೇ ಕೋರ್ಟ್ನ ಹೊರಗಡೆ ಆವರಣದಲ್ಲಿ ಭಯದ ವಾತಾವರಣದಲ್ಲಿ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಮೈಸೂರಿನ ಪೊಲೀಸ್ ಇಲಾಖೆ ಕೂಡ ಸೂಕ್ತ ಕ್ರಮವನ್ನು ವಹಿಸುವಂತೆ ಈಗಾಗಲೇ ಏನು ಈ ನಿಟ್ಟಿನಲ್ಲಿ ಏನು ಸಾಕಷ್ಟು ರೀತಿಯಾದಂತಹ ಚರ್ಚೆ ಆಗ್ತಿದೆ. ಪ್ರತಿ ಬಾರಿಯೂ ಕೂಡ ಈ ಒಂದು ಹುಸಿ ಬಾಂಬ್ ಕರೆ ಇರ್ಬೋದು, ಏನು ಪ್ರತಿ ಬಾರಿಯೂ ಕೂಡ ಕೋರ್ಟ್ ಏನು ನ್ಯಾಯಾಲಯದ ಆವರಣದಲ್ಲಿ ಏನು ಬಾಂಬ್ನ ಕರೆ, ಹುಸಿ ಬಾಂಬ್ ಕರೆ ಸಾಕಷ್ಟು ಬಾರಿ ಬರ್ತಾ ಇರ್ತಕ್ಕಂಥ ಈ ವಿಚಾರವಾಗಿ ಮಾತಾಡೋದಕ್ಕೆ ಇಲ್ಲಿ ನಮ್ಮೊಟ್ಟಿಗೆ ಏನು ಲಾಯರ್ಗಳಿದ್ದಾರೆ, ಬನ್ನಿ ಒಟ್ಟಿಗೆ ಮಾತಾಡೋಣ.
ಏನು ಬೇಡ, ಅವ್ರಿಗೆ ಗೊತ್ತಿರಲ್ಲ. ಅಧ್ಯಕ್ಷರು ಬಂದವ್ರೆ.
ಸರ್ ನಮಸ್ತೆ ಸರ್. ಸರ್, ಪ್ರತಿ ಬಾರಿಯೂ ಕೂಡ ಈ ರೀತಿಯಾದ ಹುಸಿ ಬಾಂಬ್ ಕರೆ ಬರ್ತಾ ಇದೆ, ಆತಂಕಕ್ಕೆ ಒಳಗಾಗಲ್ವಾ ಕಕ್ಷಿದಾರರುಗಳು ಅಂತೇಳಿ?
ನಮಸ್ತೆ. ಕಕ್ಷಿದಾರರು ಮತ್ತು ನ್ಯಾಯಾಲಯದಲ್ಲಿ ಇರತಕ್ಕಂಥ ಸಿಬ್ಬಂದಿಗಳು ಮತ್ತು ನ್ಯಾಯಾಧೀಶರುಗಳು ಎಲ್ಲರಿಗೂ ಗಾಬರಿಗೊಂಡು ಬಾಂಬ್ ಸ್ಕ್ವಾಡು ಮತ್ತು ಎಲ್ಲ ಬಂದು ಎಲ್ಲ ಥರ ಇದು ಮಾಡಿದ್ದಾರೆ. ಈ ಥರ ಪ್ರತಿದಿನ ಈ ಥರ ಕರೆಗಳು ಬರೋದ್ರಿಂದ ನ್ಯಾಯಾಲಯ ಕಲಾಪಗಳಿಗೆ ಮತ್ತು ವಕೀಲರಿಗೆ ಮತ್ತು ಜಡ್ಜಸ್ಗಳಿಗೆ ಎಲ್ಲರಿಗೂ ತೊಂದರೆ ಆಗೋಂಥ ಚಾನ್ಸಸ್ ಇದೆ. ದಯಮಾಡಿ ಇದಕ್ಕೇನು ಸೂಕ್ತ ವ್ಯವಸ್ಥೆ ಮಾಡಬೇಕು ಅದನ್ನು ಮಾಡಬೇಕು ಅಂತ ನಾವು ತಮ್ಮಲ್ಲಿ ಕೇಳ್ಕೊತೀವಿ.
ಸರ್, ನಿಮ್ಗೆ ಯಾವಾಗ ಮಾಹಿತಿ ಸಿಕ್ತು ಸರ್ ಇದು?
ನಮಗೆ ಒಂಬತ್ತುವರೆಗೆ ನಾವು ಒಳಗಡೆ ಬಂದು ಪಿ ಡಿ ಜೆ ಸಾಹೇಬರು ಅವರ ಮೇಲೆ ಇಡಿಗೆ ಬಂದಿದ್ದು, ಅವ್ರು ಬಂದು ಓಪನ್ ಮಾಡಿದಾಗ ಈ ವಿಷಯ ಅವ್ರಿಗೆ ಗೊತ್ತಾಗಿ ಎಲ್ಲ ನ್ಯಾಯಾಧೀಶರುಗಳಿಗೂ ಮತ್ತು ಕೋರ್ಟ್ ಸ್ಟಾಫ್ಸ್ಗಳನ್ನೆಲ್ಲರನ್ನೂ ಹೊರಗಡೆ ಕಳಿಸಿ ಆ ಮಾಹಿತಿಯಿಂದ ಇಲ್ಲಿ ಇರತಕ್ಕಂಥ ಲಕ್ಷ್ಮೀಪುರಂ ಪೊಲೀಸ್ ಠಾಣೆ ಇನ್ಸ್ಪೆಕ್ಟ್ರು, ಎ ಸಿ ಪಿ ಅವರೆಲ್ಲ ಬಂದು ಅವರೆಲ್ಲ ಏನು ಕ್ರಮ ತಗೊಳ್ಬೇಕು ಆ ಕ್ರಮನ ತಗೊಂಡು ನಮ್ಮನ್ನ ಸೇಫಾಗಿ ಹೊರಗಡೆ ಕಳಿಸಿದ್ದಾರೆ.
ಇದಿಷ್ಟು ಏನು ಲಾಯರ್ಗಳ ಮಾತಾಗಿರ್ತಕ್ಕಂಥದ್ದು. ಈಗಾಗಲೇ ಏನು ಮುಖ್ಯ ನ್ಯಾಯಾಧೀಶರಿಗೆ ಏನು ಸಂದೇಶ ರವಾನೆ ಆಗುತ್ತೆ. ಈ ರವಾನೆಯ ನಂತರ ಪೊಲೀಸರು ಸೂಕ್ತ ಕ್ರಮವನ್ನು ತೆಗೆದುಕೊಳ್ತಾ ಇದ್ದಾರೆ. ಯಾರು ಕೂಡ ಆತಂಕ ಆಗುವಂತಹ ಸ್ಥಿತಿಯಲ್ಲಿ ಇಲ್ಲ ಅಂತಕ್ಕಂಥದ್ದು ಇವರ ಅಭಿಪ್ರಾಯ ಆಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ಎಸ್ ಎಸ್ ಮಾವತ್ತು, Nimma Dhwani News.